ನಮಸ್ಕಾರ ಎಲ್ರಿಗೂ. ಇವತ್ತು ಮಂಡಕ್ಕಿ ಒಗ್ಗರಣೆ ಅಥವಾ ಮಂಡಕ್ಕಿ ಸೂಸ್ಲ ಸೂಸ್ಲ ಅಂತ ಹೇಳ್ತೇವೆ, Churumuri Susla. ಕೆಲವೊಂದು ಕಡೆ ಚುರುಮರಿ ಹೇಳ್ತಾರೆ, ಕೆಲವೊಂದು ಕಡೆ ಮಂಡಕ್ಕಿ ಹೇಳ್ತಾರೆ. ಹಾಗೆ ಇದನ್ನು ತೊಗೊಂಡಿದ್ದೇನೆ. ಇದು ಈಗ ನಾನು ತೊಗೊಂಡಿರೋದು ಒಂದು ಇಬ್ಬರಿಗೆ ಆಗ್ತದೆ. ಸೊ ಅದಕ್ಕೆ ನಾನು ಇಂಥ ಡಬಲ್ ನಾಲ್ಕು ಜನರಿಗೆ ಆದರೆ ಇನ್ನೆರಡು ತೊಗೋತೇನೆ, ಅದು ಹೇಳ್ತೇನೆ ಅದು ಹೇಗೆ ತೊಯಿಸ್ಕೊಳ್ಳೋದು ಅಂತ. ಅದು ಬಿಟ್ಟು ಒಂದು ನಾಲ್ಕು ಈರುಳ್ಳಿ, ಒಂದು ಐದಾರು ಐದರಿಂದ ಆರು ಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು, ಕೊತ್ತಂಬರಿ, ಹುಣಸೆಹಣ್ಣು ಅಥವಾ ಲಿಂಬೆಹಣ್ಣು ಎರಡರಲ್ಲಿ ಒಂದು ಆಪ್ಷನಲ್, ಸ್ವಲ್ಪ ಉಪ್ಪು, ಸಕ್ಕರೆ, ಒಗ್ಗರಣೆಗೆ ಎಣ್ಣೆ, ಮತ್ತು ಜೀರಿಗೆ, ಸಾಸಿವೆ, ಅರಿಶಿಣದ ಹುಡಿ, ಇಷ್ಟು ಬೇಕು ಈ ಪದಾರ್ಥಗಳನ್ನ. ಈಗ ಈ ಚುರುಮರಿನ ನೀರಲ್ಲಿ ಸರಿ ನೀರಲ್ಲಿ ಹಾಕಿ ತೊಯಿಸಿ ತೆಗಿಬೇಕು, ತೊಯಿಸಿ ಅದನ್ನು ಹಿಂಡಿ ತೆಗಿಬೇಕು. ಏನಕ್ಕೆ ಇದು ನೀರಲ್ಲಿ ಹಾಕಿ ತೊಯಿಸಿ ತೆಗೆಯೋದು ಅಂದರೆ, ಒಂದು ಅದು ಮಾಡೋ ಪ್ರೊಸೀಜರ್ ಒಂದು, ತೊಯಿಸುವಾಗ ಹೇಗೆ ತೊಯಿಸಬೇಕು ಅಂದರೆ, ಇದು ಆ್ಯಕ್ಚುಲಿ ಬಟ್ಟೆಯಲ್ಲಿ ಹುರಿದಿರೋದು ಚುರುಮರಿ. ಸೊ ಇದರಲ್ಲಿ ಸ್ವಲ್ಪ ಮಣ್ಣಿನ ರೆಸಿಡ್ಯೂ ಇರ್ತದೆ, ಅದು ನೀರಲ್ಲಿ ತೊಯ್ದಾಗ ಅದು ಕೆಳಗಡೆ ಉಳಿತದೆ, ಕ್ಲೀನಾಗಿ ಇದು ಮಂಡಕ್ಕೆಲ್ಲ ಕ್ಲೀನ್ ಆಗ್ತದೆ. ಸೊ ನೋಡುವ ಹೇಗೆ ಮಾಡೋದು ಅಂತೇಳಿ ದೊಡ್ಡ ಪಾ ದೊಡ್ಡ ಟಬ್ಬಲ್ಲಿ ನೀರು ಹಾಕ್ಕೊಂಡು ಅದರಲ್ಲಿ ತೊಯ್ಸೋದು ಇದನ್ನು. ನಾನಿವಾಗ ದೊಡ್ಡ ಟಬ್ಬಲ್ಲಿ ನೀರು ತೊಗೊಂಡಿದ್ದೇನೆ, ಇದರಲ್ಲಿ ಚುರುಮರಿ ಹಾಕೋತೇನೆ. ಹಾಕ್ಕೊಂಡು ಇದನ್ನು ಸರಿಯಾಗಿ ಈ ರೀತಿ ಪುರಿ ಹೊಡಿಲಿಕ್ಕಿಲ್ಲ, ಪ್ರೆಷರ್ ಹಾಕಲಿಕ್ಕಿಲ್ಲ, ಇದನ್ನು ನೀರಲ್ಲಿ ಮುಳುಗಿಸ್ಬೇಕಷ್ಟೆ. ಹೀಗೆ ನೀರಲ್ಲಿ ಮುಳುಗಿಸಿ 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 ಒಂದು ಎರಡು ನಿಮಿಷ ನೀ ಇದು ಬೇಸಿ ಬೇಸಿಕಲಿ ಅಕ್ಕಿ ಪಫ್ಡ್ ರೈಸ್ ಅಲ್ಲ, ಇದು ಅಕ್ಕಿನೇ. ಸೊ ನೀರಲ್ಲಿ ನೆನೆಸಿ, ಇದು ಭಾರಿ ಇಂಪಾರ್ಟೆಂಟ. ಇದರಲ್ಲಿ ನಂಗೆ ತೋರಿಸ್ತೇನೆ, ಕೆಳಗಡೆ ಲಾಸ್ಟಿಗೆ ಮಣ್ಣು ಉಳಿತದೆ ಕೆಳಗಡೆ ನೀರಲ್ಲಿ, ಮಣ್ಣಂದರೆ ತುಂಬ ಅಲ್ಲ, ಸ್ವಲ್ಪ ರೆಸಿಡ್ಯೂ ಇರ್ತದೆ. ಸೊ ಅದು ಕ್ಲೀನ್ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್. ಸೊ ಇವಾಗ ನಾನು ಇದನ್ನು ಹಿಂಡಿ ತಕ್ಕೊಳ್ಳಿಕ್ಕೆ ಈ ರೀತಿ ನೀರೆಲ್ಲ ಕೈಯಿಂದ ಪ್ರೆಸ್ ಮಾಡಿ ತೆಗೆದಷ್ಟೇ, ಒಂದು ಬಾರಿ ಪ್ರೆಸ್ ಮಾಡಿ ತೆಗೆಯೋದು. ಇದರಲ್ಲಿ ಏನಾದರೂ ಮಣ್ಣಿನ ಧೂಳು ಗೀಳು ಏನಾದರೂ ಇದ್ದರೆ ಅದು ಕೆಳಗಡೆ ಹೋಗ್ತದೆ.
ಈಗ ನೋಡಿ ಇಷ್ಟು ಬಂದಿದೆ. ಇಷ್ಟು ಎರಡು ಪ್ಲೇಟು ಅಲ್ಲ, ಒಂದೂವರೆ ಪ್ಲೇಟ್ ಅಷ್ಟಾಗಿದೆ. ಸೊ ಹಾಗಿದ್ರೆ ನನಗೆ ಇನ್ನೊಂದು ಆ ಪಾತ್ರೆಯಿಂದ ಇನ್ನೊಂದು ಸ್ವಲ್ಪ ಹಾಕ್ಕೊಂಡು ತೊಯಿಸ್ಕೊಂಡು ಇದು ಮಾಡೋದು. ಇಲ್ಲಿ ಗೊತ್ತಾಗ್ತದೆ ನಿಮಗೆ ಮಾಡೋಕ್ಕಿಂತ ಮುಂಚೆ ಇದು ಎಷ್ಟಾಗ್ಬೋದು ಅಂಥೇಳಿ. ಇದು ಒಂದು ಒಂದೂವರೆ ಪ್ಲೇಟ್ ಇದೆ. ಸೊ ನಾನು ಇನ್ನೊಂದು ಸೆಟ್ ಹಾಕ್ಕೊಂಡು ತೊಳ್ಕೊತಾ ಇದ್ದೀನಿ ಈಗ. ಏ ಮುಳುಗಿಸೋದು ಅದನ್ನು. ನೀವು ಕೈಯಿಂದ ಹಿಂಗೆ ಪ್ರೆಸ್ ಮಾಡಿದ್ರೆ ಒಡೆದು ಹೋಗ್ತದೆ, ಯಾಕಂದರೆ ಅದು ಚುರುಮರಿ ಅಲ್ಲ, ಸರಿ ನೆನಿಬೇಕಷ್ಟೆ. ನೆಂದು ಇದು ಭಾಳ ಇಂಪಾರ್ಟೆಂಟ್ ಇದರಲ್ಲಿ. ನೀವು ಬೇರೆ ಪ್ರೊಸೀಜರೆಲ್ಲ ನಿಮ್ಗೆ ಗೊತ್ತಿರೋದೆ, ಒಗ್ಗರಣೆ ಹಾಕೋದಷ್ಟೇ, ಅದೇನು ದೊಡ್ಡ ವಿಷಯ ಅಲ್ಲ. ಇದು ನೀರಲ್ಲಿ ಹೇಗೆ ತೊಯಿಸ್ಕೊಂಡು ತೊಳ್ಕೊಬೇಕು ಅನ್ನೋದು ಭಾಳ ಇಂಪಾರ್ಟೆಂಟ್. ಸೊ ಈಗೆಲ್ಲ ಸರಿಯಾಗಿ ತಕ್ಕೊಂಡು ಇಟ್ಕೊಳ್ಳಿಕ್ಕೆ. ಈಗ ಒಂದು ನಾಲ್ಕರಿಂದ ಐದು ಪ್ಲೇಟ್ ಆಗುವಷ್ಟಿದೆ. ಅಂದರೆ ಯಾಕೆ ಒಂದು ಪ್ಲೇಟ್ ಜಾಸ್ತಿ ಮಾಡ್ಕೊಂಡಿದ್ದು ಅಂದರೆ ಮಕ್ಕಳು ಇಷ್ಟಪಟ್ಟು ತಿಂತಾರೆ ಹೇಗಿದ್ರು ಇದು. ಹಾಗೆ ಬಾಣಲೆ ಕಾಯ್ಲಿಕ್ಕೆ ಇಟ್ಟಿದ್ದೇನೆ. ಇವಾಗ ನಾಲ್ಕು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿದ್ದೇನೆ. ನಾಲ್ಕರಿಂದ ಐದು ಹಿಡಿತದೆ ಇದು. ಸೊ ಸಾಸಿವೆ ಸಾಸಿವೆ ಚಿಟಿಪಿಟಿ ಅಂದಮೇಲೆ ಜೀರಿಗೆ, ಜೀರಿಗೆ ಚಿಟಿಪಿಟಿ ಅಂದಮೇಲೆ ಈರುಳ್ಳಿ, ಈರುಳ್ಳಿ ಸ್ವಲ್ಪ ಧಾರಾಳವಾಗಿ ಹಾಕಿ ಇದಕ್ಕೆ, ಅಂದರೆ ಚೆನ್ನಾಗಿ ಆಗ್ತದೆ ಆ್ಯಕ್ಚುಲಿ. ಹಾಗೆ ಅದ್ರ ಮೇಲೆ ಹಸಿಮೆಣಸಿನ್ಕಾಯಿ, ಘಾಟು ಕಮ್ಮಿ ಮಾಡ್ತದೆ. ಇಲ್ಲಿದ್ದರೆ ನೀವು ಡೈರೆಕ್ಟಾಗಿ ಎಣ್ಣೆಗೆ ಹಸಿಮೆಣಸಿನ್ಕಾಯಿ ಹಾಕಿದಾಗ ಘಾಟು ಹೇಳ್ತದೆ ಹಾಗೆ. ಸೊ ಇದು ಒಂದು ಟೂ ಮಿನಿಟ್ಸ್ ಬಾಡಿಸ್ಲಿಕ್ಕೆ ಹೀಗೆ. ನಾನು ಒಂದೆರಡು ನಿಮಿಷ ಲಿಡ್ ಕ್ಲೋಸ್ ಮಾಡಿ ಇಡ್ತೇನೆ. ಇಷ್ಟಾಗಿದೆ. ಇವಾಗ ಅರಿಶಿಣದ ಹುಡಿ, ಸ್ವಲ್ಪ ಉಪ್ಪು, ಸ್ವಲ್ಪ ಸಕ್ಕರೆ. ಇದನ್ನು ಆಮೇಲೆ ಕೂಡ ಸೇರಿಸ್ಕೋಬೋದು. ಎಂತ ಅರಿಶಿನ ಉಪ್ಪು ಸಕ್ಕರೆ ಆಮೇಲೆ ಕೂಡ ಸೇರಿಸ್ಕೋಬೋದು. ನಾನು ಇವಾಗ ಸೇರಿಸ್ಕೊತಿದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕೋದಿದ್ರೆ ಈಗ ಹಾಕಲಿಕ್ಕೆ. ಇನ್ನೊಂದು ನಿಮಿಷ ಬೇಯಲಿ ಇದು. ಇವಾಗ ನಾನು ಇದು ತೊಯ್ಸಿ ಇಟ್ಕೊಂಡಿರೋ ಚುರುಮರಿನ ಹಾಕ್ತೇನೆ. ಸರಿಯಾಗಿ ತೊಯ್ಸು ತೊಯ್ಸಿಟ್ಕೊಳ್ಳೋದು ಮೆಥಡ್ ನಾನು ಹೇಳಿದ್ದೀನಲ್ಲ, ಅದು ಫಾಲೋ ಮಾಡಿ ಕರೆಕ್ಟಾಗಿ. ಸೊ ಇವಾಗ ಒಂದು ಮಿಕ್ಸ್ ಕೊಡೋದು. ಇಲ್ಲಿ ನಾನು ಸ್ವಲ್ಪ ನಿಂಬೆಹಣ್ಣು ಹಾಕ್ತಾಯಿದ್ದೀನಿ. ಹುಣಸೆಹಣ್ಣು ಹಾಕೊಳ್ಳೋರು ಆ ಇದರಲ್ಲಿ ಒಗ್ಗರಣೆದಲ್ಲಿ ಹಾಕಲಿಕ್ಕೆ ಸ್ವಲ್ಪ ಹಾಕಿ ಬೇಯಿಸಲಿಕ್ಕೆ.
ಹಾಂ, ಈ ರೀತಿ ಮಿಕ್ಸ್ ಕೊಡೋದು ನೀಟಾಗಿ. ಇದರಲ್ಲಿ ನಿಮ್ಗೆ ಏನಾದರೂ ಉಪ್ಪು, ಸಿಹಿ ಇನ್ನೂ ಸ್ವಲ್ಪ ಬೇಕು, ಸಿಹಿ ಬೇಕು, ಹುಳಿ ಬೇಕು ಏನಾದರೂ ಹಾಗೆ ಅನಿಸಿದ್ರೆ ಸ್ವಲ್ಪ ಆ್ಯಡ್ ಮಾಡಿಕೊಂಡು ಒಗ್ಗರಣೆ ಮಿಕ್ಸ್ ಮಾಡಿ. ಇದು ಆದಮೇಲೆ ಒಂದು ಇಂಪಾರ್ಟೆಂಟ್ ಇಂಗ್ರೀಡಿಯೆಂಟ್ ಇದೆ. ಅದೇನೆಂದರೆ ಪುಟಾಣಿ ಅಂತೀವಲ್ಲ, ಪುಟಾಣಿ ಹಿಟ್ಟು ಒಂದು ಎರಡು ಟೀ ಸ್ಪೂನ್ ಪುಟಾಣಿ ತಗೊಂಡು ಅದನ್ನು ಮಿಕ್ಸಿ ಮಾಡಿ ಆ ಹಿಟ್ಟನ್ನು ಇದಕ್ಕೆ ಆ್ಯಡ್ ಮಾಡಲಿಕ್ಕೆ ಅದು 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 ಟೇಸ್ಟ್ ಇನ್ನೊಂದು ಲೆವೆಲ್ಗೆ ತೊಗೊಂಡು ಹೋಗ್ತದೆ ಅದು. ಸೊ ಅದು ಮರಿಬೇಡಿ. ಅದು ಮರಿದೆ ಅದು ಹಾಕದೆ ಹೋದರೂ ಪರವಾಗಿಲ್ಲ, ಬಟ್ ಅದು ಹಾಕಿದ್ರೆ ತುಂಬ ಚೆನ್ನಾಗಾಗ್ತದೆ. ಸೊ ಇದಾಗಲಿ, ಇದೊಂದು ಮಿಕ್ಸ್ ಕೊಟ್ಟ ಮೇಲೆ ಅದನ್ನು ಸೇರಿಸ್ಲಿಕ್ಕೆ. ಸೊ ಇದೇನು ಗೊತ್ತಾ ಅಂದರೆ, ಅದು ಪುಟಾಣಿ ಮಿಟ್ ಮಿಕ್ಸ್ ಮಾಡಿದ್ಮೇಲೆ, ಹಿಟ್ಟು ಮಿಕ್ಸ್ ಮಾಡಿದ್ಮೇಲೆ ಜಾಸ್ತಿ ಮತ್ತೆ ಇನ್ನೊಮ್ಮೆ ಇದು ಮಾಡಲಿಕ್ಕಾಗಲ್ಲ, ಫ್ರೈ ಮಾಡಲಿಕ್ಕಾಗಲ್ಲ, ಅಂದರೆ ಬಿಸಿ ಮಾಡಲಿಕ್ಕಾಗಲ್ಲ ಇದನ್ನು. ಸೊ ಅದು ಮಾಡಿದ್ಮೇಲೆ ಯೂಶ್ವಲಿ ತಿಂಡಿಗೆ ಸರ್ವ್ ಮಾಡಿಬಿಡಿ. ಬಿಸಿ ಬಿಸಿ ಇದ್ದಾಗ ತುಂಬ ಚೆನ್ನಾಗಿರ್ತದೆ ಇದು. ನೆನಪಿರಲಿ, ಮಂಡಕ್ಕಿ ಮಾಡುವಾಗ ಮಂಡಕ್ಕಿದಲ್ಲೂ ಬೇರೆ ಬೇರೆ ವೆರೈಟಿ ಇದೆ. ಈ ಬೆಳಗಾವಿ ಚುರುಮರಿ ಅಂತ ಬರ್ತದೆ, ದಪ್ಪ ಚುರುಮರಿ. ಅದರಿಂದ ಮಂಡಕ್ಕಿ ಇದು ತೊಯ್ಸಿದ ಮಂಡಕ್ಕಿ ಮಾಡೋಕ್ಕಾಗಲ್ಲ. ಇದಕ್ಕೆ ಮಂಡಕ್ಕಿ ಸೂಸ್ಲ ಕೂಡ ಹೇಳ್ತೀವಿ ನಾವು ಆಚೆ ನಾರ್ತ್ ಕರ್ನಾಟಕದಲ್ಲಿ. ಇದನ್ನು ತೊಯ್ಸಿ ಮಾಡ್ಲಿಕ್ಕೆ ಸರಿಯಾಗಲ್ಲ ಅದು. ನಾವು ಮಂಡಕ್ಕಿದಿಂದ ಸುಮಾರು ಐಟಮ್ ಮಾಡ್ತೇವೆ, ಚುಡುವ ಮಾಡ್ತೇವೆ. ಸೊ ಅದು ಇನ್ನೊಂದು ಇದರಲ್ಲೇ ನಾನು ರೆಕಾರ್ಡ್ ಮಾಡಿ ಹಾಕ್ತೇನೆ, ಆಯಿತಾ. ಇವಾಗ ನಾನು ಕಡಲೆ ಸಾರಿ ಪುಟಾಣಿ ಹಿಟ್ಟನ್ನು ಇದಕ್ಕೆ ಮಿಕ್ಸ್ ಮಾಡಲಿಕ್ಕೆ ನಾನು ಹೇಳಿದ್ನಲ್ಲ, ಒಂದು ಎರಡು ಟೇಬಲ್ ಸ್ಪೂನ ಇದನ್ನು ಮಿಕ್ಸಿ ಮಾಡಿಕೊಂಡು ಸಣ್ಣ ಹುಡಿ ಮಾಡಿಕೊಂಡು ಅದಕ್ಕೆ ಈಗ ಆಲ್ರೆಡಿ ಬೆಂದಿದೆ ಅಲ್ಲ ಚುರುಮರಿ ಮಂಡಕ್ಕಿ ಒಗ್ಗರಣೆ ಅಥವಾ ಮಂಡಕ್ಕಿ ಸೂಸ್ಲ, ಈಗ ಅದಕ್ಕೆ ಸೇರಿಸಲಿಕ್ಕೆ. ಇವಾಗ ಈ ಪೌಡರ್, ಪುಟಾಣಿ ಪೌಡ್ರನ್ನ ಇದಕ್ಕೆ ಸೇರಿಸ್ಕೊತೇನೆ. ಸೇರಿಸ್ಕೊಂಡು ಮಿಕ್ಸ್ ಕೊಡೋದು. ಅದು ಟೇಸ್ಟು ತುಂಬ ಅಂದರೆ ತುಂಬ ಚೆನ್ನಾಗಿ ಆಗ್ತದೆ. ಸೊ ಒಂದು ಮಿಕ್ಸ್ ಕೊಟ್ಟು ತೆಗೆದುಬಿಟ್ರೆ ಆಯಿತು. ಸೂಪರಾಗಿರೋ ಮಂಡಕ್ಕಿ ರೆಡಿ. ಇಲ್ಲಿ ಇದು ನಮ್ಮಲ್ಲಿ ಬ್ರೇಕ್ಫಾಸ್ಟಿಗೆ ತುಂಬ ಆಫನ್ ಆಗಿ ಮಾಡುವಂಥದ್ದು ಮಂಡಕ್ಕಿ ಒಗ್ಗರಣೆ, ಅವಲಕ್ಕಿ ಒಗ್ಗರಣೆ, ಅಂದರೆ ಮಂಡಕ್ಕಿ ಸೂಸ್ಲ, ಅವಲಕ್ಕಿ ಸೂಸ್ಲ, ಇದು ತುಂಬ ಕಾಮನ್ ಆಗಿ. ಅದು ಹೇಳಿದ್ನಲ್ಲ, ಇನ್ನೊಮ್ಮೆ ಬ್ರೆಡ್ ಒಗ್ಗರಣೆ ಎಲ್ಲ ತುಂಬ ಸ್ವಲ್ಪ ಮಾಡ್ತೀವಿ ನಮ್ಮಾಚೆ. ಇದಕ್ಕೆ ಫಸ್ಟ್ ರೌಂಡಲ್ಲಿ ಚಟ್ನಿ ಪುಡಿ ಬಿಸಿ ಮಂಡಕ್ಕಿ ತಿನ್ನೋದು, ಸೆಕೆಂಡ್ ರೌಂಡಲ್ಲಿ ಮೊಸರು ಹಾಕಿ ತಿನ್ನೋದು. ನೀವು ಟ್ರೈ ಮಾಡಿ ನೋಡಿ, ನನಗೆ ಕಮೆಂಟ್ಸ್ ಕಾಂಪ್ಲಿಮೆಂಟ್ಸ್ ಹಾಕಿ. Thank you so much.